ನಮಸ್ತೆ ಬಂಧುಗಳೇ, Govinda Saviruchi GVR all round channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ, ಒಂದೇ ವಿಡಿಯೋದಲ್ಲಿ ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗುವಂತಹ 4 ಬ್ರೇಕ್ಫಾಸ್ಟ್, ಒಂದು ಗರಿಗರಿಯಾಗಿರುವಂತಹ ಬ್ರೇಕ್ಫಾಸ್ಟ್ ಮತ್ತು ಅದರ ಜೊತೆಗೆ ಕಾಯಿ ಚಟ್ನಿಯನ್ನು ಯಾವ ರೀತಿ ಮಾಡೋದಂತ ಸುಲಭವಾದ, ಸರಳವಾದ, ಆರೋಗ್ಯಕರವಾದ ರೆಸಿಪಿಯನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಕಪ್ ಅನ್ನ, ಕಾಲ್ ಕಪ್ ಕಾಯಿ ತುರಿ, 1 ಕಪ್ ರೇಷನ್ ಅಕ್ಕಿ ಇದ್ರೆ ಇವತ್ತೇ ಟ್ರೈ ಮಾಡಿ ಬಂಧುಗಳೇ, ತುಂಬಾ ಅಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಬನ್ನಿ ರೆಸಿಪಿ ಶುರು ಮಾಡೋಣ. ಅರ್ಧ ಕಪ್ ಅನ್ನ, ಕಾಲ್ ಕಪ್ ಕಾಯಿ ತುರಿ, 1 ಕಪ್ ರೇಷನ್ ಅಕ್ಕಿ ಮನೆಯಲ್ಲಿದ್ರೆ 10 ನಿಮಿಷ ಟೈಮ್ ಕೊಟ್ಟು ಫಸ್ಟ್ ವಿಡಿಯೋನ ನೋಡ್ರಲ್ಲ, ಆವಾಗ ನೀವು ಕೂಡ ತುಂಬಾನೇ ರುಚಿಯಾದ ಆರೋಗ್ಯಕರವಾದ ದಿನಕ್ಕೊಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನ ಯಾರು ಬೇಕಾದರೂ ಮಾಡ್ಬೋದು. ಮೊದಲನೇದಾಗಿ 1 ಕಪ್ ರೇಷನ್ ಅಕ್ಕಿಯನ್ನು 3ರಿಂದ 4 ಸಾರಿ ನೀಟಾಗಿ ತೊಳೆದು 3-4 ಗಂಟೆ ನೆನೆ ಇಟ್ಕೊಂಡಿದ್ದೆ. ಅರ್ಧ ಕಪ್ ಅನ್ನ ತಗೊಂಡಿದ್ದೀನಿ, ಕಾಲು ಕಪ್ನಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಈ ಅಕ್ಕಿಯಲ್ಲಿರುವ ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕೊಂಡೆ, ಅದೇ ನೀರನ್ನು ನಾವು ಯೂಸ್ ಮಾಡ್ಕೋತೀವಿ. ಹಾಗಾಗಿ 3ರಿಂದ 4 ಸಾರಿ ತೊಳಿರಿ ಅಂತ ಹೇಳಿದೆ. ಈಗ ನೆಂದಿರುವ ಅಕ್ಕಿಯಲ್ಲಿನ ನೀರನ್ನೆಲ್ಲ ತೆಗೆದು ಅದೇ ಪಾತ್ರೆಯಲ್ಲಿ ಕೊಬ್ಬರಿ ಮತ್ತು ಅನ್ನವನ್ನು ಹಾಕಿ ಮೂರನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸರಳವಾಗಿ ಯಾರು ಬೇಕಾದರೂ ಮಾಡ್ಬೋದು ಬಂಧುಗಳೇ, ಒಂದ್ಸಾರಿ ಟ್ರೈ ಮಾಡಿ. ಈಗೆಲ್ಲ ನಾವು ಮಿಕ್ಸ್ ಮಾಡ್ಕೊಂಡು ಆಯಿತು. ಇದನ್ನು ನಾವು ರುಬ್ಬಲಿಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸೀಕ್ರೆಟ್ ಆಗಿರುವಂಥ ವಸ್ತು ಸೇರಿಸ್ತೀನಿ ಬಂಧುಗಳೇ. ಹಾಗೆ ರುಚಿಗನುಸಾರ ಉಪ್ಪು. ಆ ಸೀಕ್ರೆಟ್ ಆಗಿರುವ ವಸ್ತು ಏನು ಅನ್ನೋದನ್ನು ನೋಡಿ. ಇದರಲ್ಲಿ ಮೇನು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಬೆಣ್ಣೆಯನ್ನು ಹಾಕಿದರೆ ಇಷ್ಟು ಚೆನ್ನಾಗಿರುತ್ತೆ ನಮ್ಮದು ಬ್ರೇಕ್ಫಾಸ್ಟು, ಮೃದುವಾಗಿ ಬರುತ್ತೆ. ಹಾಗೆ ಒಂದಷ್ಟು ಮೊಸರನ್ನು ಹಾಕ್ಕೊಂಡು ಇದರ ಮೊದಲಿಗೆ ರುಬ್ಕೊಂಡು ಬಂದೆ, ನೀರು ಹಾಕಿದೆ. ನಂತರ ಒಂದಿಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕು ನಾವು. ಹುಳಿ ಮೊಸರಿದ್ರೆ ಇನ್ನೂ ಒಳ್ಳೆಯದು. ನೋಡ್ರಿ, ಇವಾಗ ನುಣ್ಣಗೆ ರುಬ್ಕೊಂಡು ಬಂದಾಯಿತು. ನೋಡ್ರಿ, ಇಷ್ಟು ನುಣ್ಣಗಿರ್ಬೇಕು ನಮಗೆ. ಈ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕೋತಾ ಇದ್ದೀನಿ. ಬಂಧುಗಳೇ, ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾ ಇದೆ, ಉಪಯುಕ್ತ ಇದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಈಗ ಅದೇ ಮಿಕ್ಸಿ ಜಾರ್ನಲ್ಲಿ ಉಳಿದಿರುವ ಅಕ್ಕಿಯನ್ನು ಹಾಕ್ಕೊಂಡು ಒಂದೇ ಸಾರಿ ಬೆಣ್ಣೆಯನ್ನು ಹಾಕೋತಾ ಇದ್ದೀನಿ ಬಂಧುಗಳೇ, ಮತ್ತೆ ಬೆಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಈಗ 1 ಕಪ್ ಮೊಸರನ್ನ ತಗೊಂಡಿದ್ನಲ್ವಾ, ಅದು ಉಳಿದಿರುವ ಮೊಸರನ್ನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಇದನ್ನ ರುಬ್ಕೊಂಬರ್ತೀನಿ. ಇನ್ಸ್ಟಂಟ್ ಆಗಿ ಮಾಡ್ತಿರೋದ್ರಿಂದ ಸ್ವಲ್ಪ ಇಲ್ಲ ಸ್ವಲ್ಪ ನಮಗೆ ಹುಳಿ ಅಂಶ ಬೇಕು. ಹಾಗಾಗಿ ಮೊಸರನ್ನ ಹಾಕಿದರೆ ತುಂಬಾನೇ ನಮ್ಮ ರೆಸಿಪಿ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ ಬಂಧುಗಳೇ. ಹಾಗಾಗಿ ಹುಳಿ ಮೊಸರಿದ್ರೆ ಇನ್ನೂ ಒಳ್ಳೆಯದು. ಈಗ ಚೆನ್ನಾಗಿ ಇದನ್ನು ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡೆ, ಅದನ್ನು ಕೂಡ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಈಗ ನೋಡ್ರಿ, ಜಾಸ್ತಿ ನೀರೂ ಇಲ್ಲ, ಗಟ್ಟಿನೂ ಇಲ್ಲ, ಇದು ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ ನಮಗೆ. ಇದನ್ನ ಇವಾಗ ಮುಚ್ಚಿ 1 ಗಂಟೆ 2 ಗಂಟೆ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಟ್ಬಿಡೋಣ. ಅಷ್ಟರಲ್ಲಿಗೆ ಚಟ್ನಿ ಮಾಡ್ಕೊಳ್ಳೋಣ. ಕಾಯಿ ತುರಿ ಹುರುಗಡಲೆ, ಹುಣಸೆ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸಕ್ಕರೆ, ಹಾಗೆ ಸ್ವಲ್ಪ ನೀರನ್ನು ಹಾಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬಂದೆ ಬಂಧುಗಳೇ. ನಿಮ್ಗೆ ರುಚಿಗನುಸಾರ ಖಾರ, ಉಪ್ಪು ಎಲ್ಲನೂ ನೀವು ಹೆಚ್ಚು ಕಮ್ಮಿಯನ್ನು ಹಾಕೋಬಹುದು. ಇದಕ್ಕೊಂದು ಸಖತ್ತಾಗಿರುವಂತಹ ಒಗ್ಗರಣೆ ಕೊಟ್ಟು ಬಿಟ್ಟರೆ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದೆರಡು ಒಣ ಮೆಣಸಿನ್ಕಾಯಿ, ಒಂದಿಷ್ಟು ಕರಿಬೇವು, ಒಂದಿಷ್ಟು ಇಂಗನ್ನು ಹಾಕೊಂಡು ಇದನ್ನ ಒಗ್ಗರಣೆ ರೆಡಿ ಮಾಡ್ಕೊಂಡು ಇದರಲ್ಲಿ ಹಾಕ್ಬಿಟ್ಟೆ ನೋಡಿ ಬಂಧುಗಳೇ, ಸಖತ್ತಾಗಿರುವಂಥ ರುಚಿಯಾಗಿರುವಂಥ ನಮ್ಮ ಚಟ್ನಿ ಸುಲಭವಾಗಿ ಒಂದೇ ನಿಮಿಷದಲ್ಲಿ ಮಾಡ್ಕೋಬಹುದು ಚಟ್ನಿನ. ಈಗ ನೋಡ್ರಿ, ನಮ್ಮ ಒಂದು 2 ತಾಸು ಆದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 2 ತಾಸಿನಕ್ಕಿಂತ ಇನ್ನೂ ಜಾಸ್ತಿನೇ ಆಗಿದೆ ಬಂಧುಗಳೇ ನಂದು. ಅದರಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕುಕ್ಕಿಂಗ್ ಸೋಡಾ, ನಮ್ಮ ಅಡುಗೆ ಮನೆಯಲ್ಲಿ ಸೋಡಾ ಇರುತ್ತಲ್ವ, ಅದನ್ನು ಒಂದು 1/4 ಸ್ಪೂನಷ್ಟು ಹಾಕೊಂಡು ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ. ಇನ್ಸ್ಟೆಂಟ್ ಆಗಿ ಮಾಡ್ತಿರೋದ್ರಿಂದ ಸೋಡಾ ನಮಗೆ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಅಂದರೆ ನಮ್ಗೆ ಫ್ಲಫಿ ಆಗುತ್ತೆ, ಸ್ಮೂತ್ ಆಗುತ್ತೆ. ಹಾಗೆ 1 ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರು ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನೋಡ್ರಿ, ನಮ್ಮ ಫರ್ಮೆಂಟೇಷನ್ಗೆ ಇಟ್ಟಿದ್ವಲ್ಲ ಒಂದು ಸ್ವಲ್ಪ ಹೊತ್ತು ನಾವು, ಇವಾಗ ನೋಡ್ರಿ ಎಷ್ಟು ಚೆನ್ನಾಗಾಗಿದೆ ನಮ್ಮದು, ಹಗುರವಾಗಿರುತ್ತೆ ಹಿಟ್ಟು. ಹಿಟ್ಟು ಕೂಡ ಗಾತ್ರದಲ್ಲಿ ಜಾಸ್ತಿ ಆಗುತ್ತೆ ಬಂಧುಗಳೇ. ಇದನ್ನ ನೀವು ಬೇಕು ಅಂದರೆ ಓವರ್ ನೈಟ್ ಕೂಡ ನೀವು ಇಟ್ಟು ಮಾಡ್ಕೋಬಹುದು. ಅವಾಗ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ, ಮೊಸರು ಹಾಕೋ ಅವಶ್ಯಕತೆ ಇಲ್ಲ ಬಂಧುಗಳೇ. ಈ ಕಡೆಗೆ ಗ್ಯಾಸನ್ನು ಹಚ್ಚಿ ನಾನು ಹಂಚನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದೆ. ಬಿಸಿ ಆಗಿದೆ ಇಲ್ಲ ಅಂತ ಸ್ವಲ್ಪ ನೀರನ್ನು ಚಿಮುಕರಿಸಿ ನೋಡಿದ್ರೆ ಅದು ಸೊರ್ರ ಅಂದರೆ ಸಾಕು ಬಂಧುಗಳೇ, ನಮ್ಮ ಹಂಚು ಚೆನ್ನಾಗಿ ಬಿಸಿಯಾಗಿರುತ್ತೆ. ಗ್ಯಾಸನ್ನು ಲೋ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕೊಳ್ಳಿ, ಅರ್ಧ ಅರ್ಧ ಹಿಟ್ಟು ಹಾಕೊಳ್ಳಿ ಬಂಧುಗಳೇ. ಯಾಕಂದರೆ ಅದು ಸ್ವಲ್ಪ ಉಬ್ಬಿ ದಪ್ಪ ಆಗುತ್ತೆ, ಹಾಗಾಗಿ ಫುಲ್ ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದು ನೋಡ್ರಿ ಪಡ್ಡು ಎಷ್ಟು ಕಲರ್ ಚೆನ್ನಾಗಿರುತ್ತೆ, ಎಷ್ಟು ಸ್ಮೂತ್ ಆಗಿರುತ್ತೆ, ಸ್ಪಾಂಜಿ ಆಗಿರುತ್ತೆ ಬಂಧುಗಳೇ. ನಿಮಗೆ ಇವಾಗ ಆದಮೇಲೆ ನೀವು ನೋಡಿದ್ರಲ್ವ, ನಿಮಗೆ ಗೊತ್ತಾಗುತ್ತೆ. ಈಗ ಎಲ್ಲಾನು ಹಾಕೊಂಡ್ಬಿಟ್ಟು ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಈ ಕಡೆಗೆ ಲೋನು ಅಲ್ಲ, ಈ ಕಡೆ ಹೈನೂ ಅಲ್ಲ, ಆ ರೀತಿಯಾಗಿ ನಾವು ಫ್ಲೇಮನ್ನು ಇಟ್ಕೊಂಡು ಮೀಡಿಯಮ್ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾವು ಇದನ್ನು ಕುಕ್ ಮಾಡ್ಕೋಬೇಕು ಬಂಧುಗಳೇ. ನೋಡ್ರಿ, ಈಗ ಚೆನ್ನಾಗಿ ನಮ್ದು ಎಷ್ಟು ದಪ್ಪ ದಪ್ಪ ಆಗಿದೆ ಕಾಣ್ತಾ ಇದೆ ಅಲ್ವಾ. ಇವಾಗ ಹೊಳ್ಳಿ ಸಾಕ್ತಾ ಇದ್ದು ನೋಡ್ರಿ, ನಾವು ಹಾಕೊಂಡಿರೋದು ಸ್ವಲ್ಪ ಸ್ವಲ್ಪ ಎಣ್ಣೆ, ಎಲ್ಲದಕ್ಕೂ ನಾನು ಒಂದೊಂದೇ ಡ್ರಾಪ್ಸ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಆದರೂ ಕೂಡ ಈಸಿಯಾಗಿ ನಮಗೆ ಈ ಪಡ್ಡು ಅನ್ನೋದು ಈಸಿಯಾಗಿ ಬರುತ್ತೆ ಬಂಧುಗಳೇ. ನೋಡಿದ್ರಲ್ವಾ ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿರುತ್ತೆ ಬಂಧುಗಳೇ. ಟೇಸ್ಟ್ ಕೂಡ ಅಷ್ಟೇನೆ ಚೆನ್ನಾಗಿರುತ್ತೆ. ಎಲ್ಲಾನು ಹೊಳ್ಳಿ ಸಾಕಿದ ಮೇಲೆ ಮುಚ್ಚಳವನ್ನು ಮುಚ್ಚಿ ಮತ್ತೆ 1-2 ನಿಮಿಷ ಚೆನ್ನಾಗಿ ನಾವು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ನೋಡ್ರಿ, ಎರಡೂ ಕಡೆ ಯಾವ ರೀತಿಯಾಗಿ ಬೆಂದಿದೆ ಅಂತ ನೋಡ್ರಿ. ಎರಡೂ ಕಡೆ ನಮಗೆ ಈ ರೀತಿಯಾಗಿನೇ ನಮ್ಗೆ ಕಾಣಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ಹಿಟ್ಟಿರುವಾಗಲೇ ಹೊಳ್ಳಿ ಸಾಕೊಂಡ್ರೆ ನಿಮಗೆ ಇದೇ ರೀತಿಯಾಗಿ ಕಾಣುತ್ತೆ. ತುಂಬ ಜನ ಕೇಳ್ತಾ ಇದ್ದಾರೆ ನನಗೆ, ನಿನ್ನ ಎರಡೂ ಕಡೆ ಪಡ್ಡು ಒಂದೇ ಲೆವೆಲ್ ಇರುತ್ತಲ್ಲ, ಯಾವ ರೀತಿ ಮಾಡ್ತಾ ಇದೆಯಾ ಅಂತ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಈಗ ಹಂಚನ್ನು ಆ ಕಡೆಗಿಟ್ಟೆ. ಈಗ ನೋಡ್ರಿ, ನಾವು ಇದೇ ಹಿಟ್ಟಿನಿಂದನೇ ಗರಿ ಗರಿಯಾಗಿರುವಂಥ ಮಸಾಲ ದೋಸೆಯನ್ನು ಕೂಡ ನಾವು ಮಾಡ್ಕೋಬಹುದು ಬಂಧುಗಳೇ. ಇದರಲ್ಲಿ ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಈಗ ಒಂದು ಸೌಟು ಹಿಟ್ಟನ್ನು ಹಾಕ್ಕೊಂಡು ಹಂಚಿನ ತುಂಬ ತಿಕ್ಕೊಂಡೆ, ಹಾಗೆ ಒಂದಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. ಹಾಗೆ ಮಸಾಲೆ ದೋಸೆಗೆ ಆಗುವಂಥ ಮಸಾಲೆ ಪುಡಿಯ ರೆಸಿಪಿಯನ್ನು ಕೂಡ ನನ್ನ ವಿಡಿಯೋದಲ್ಲಿದೆ, ಅದ್ರಲ್ಲಿ ಹೋಗಿ ನೋಡ್ಕೋಬಹುದು. ಇವಾಗ ಅದ್ರ ಮೇಲೆ ಒಂದಿಷ್ಟು ಮಸಾಲೆ ಪುಡಿಯನ್ನು ಹಾಕ್ಕೊಂಡು ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡ್ರೆ ನೋಡ್ರಿ, ವಾವ್, ಗರಿ ಗರಿ ಆಗಿರುವಂಥ ನಮ್ಮ ಮಸಾಲೆ ದೋಸೆ ರೆಡಿ ಆಯಿತು ಬಂಧುಗಳೇ. ಇದ್ರ ಜೊತೆಗೆ ನೀವು ಆಲೂಗಡ್ಡೆ ಪಲ್ಯ, ಚಟ್ನಿ ಕೂಡ ಮಾಡ್ಕೋಬಹುದು. ಇವಾಗ ನೋಡ್ರಿ, ನಾನು ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಗರಿ ಗರಿ ಆಗಿರುತ್ತೆ ಅಂತ. ಸಖತ್ ಟೇಸ್ಟ್ ಇರುತ್ತೆ ಬಂಧುಗಳೇ. ಒಂದಕ್ಕಿಂತ ಒಂದು ಇಷ್ಟು ಟೇಸ್ಟ್ ಇರುತ್ತೆ ಅಂದರೆ ಅಷ್ಟು ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಬಂಧುಗಳೇ, ತಪ್ಪದೆ ಟ್ರೈ ಮಾಡಿ. ಈಗ ನೋಡ್ರಿ, ಇದೇ ಹಿಟ್ಟಿನಿಂದ ನಾನು ಉತ್ತಪ್ಪ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಉತ್ತಪ್ಪ ಮಾಡಲಿಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಹಾಕೋತಾ ಇದ್ದೀನಿ. ಈರುಳ್ಳಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೇ ನಮಗೆ ಉತ್ತಪ್ಪಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈಗ ಮೇಲೆಲ್ಲ ಈರುಳ್ಳಿಯನ್ನು ಹಾಕ್ಕೊಂಡು ಮುಚ್ಚಳವನ್ನು ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇವತ್ತು ತಿರುಗಿಸಿ ಹಾಕ್ತಾ ಇದ್ದು ನೋಡ್ರಿ, ವಾವ್, ಸಖತ್ತಾಗಿರುವಂಥ ನಮ್ಮ ಉತ್ತಪ್ಪ ರೆಡಿ ಆಯಿತು ಬಂಧುಗಳೇ. ನೋಡ್ರಿ, ಇವಾಗ 3 ರೆಸಿಪಿ ಆಯಿತು ನಮ್ಮದು. ನೋಡ್ರಿ ಎಷ್ಟು ಸೂಪರ್ ಆಗಿದೆ, ಇಷ್ಟು ಹೋಲ್ ಹೋಲ್ಸ್ ಕಾಣ್ತಾ ಇದೆ ಅಂದರೆ ಇಷ್ಟು ಸ್ಪಾಂಜಿ ಆಗಿರುತ್ತಂತೆ ನಿಮ್ಗೆ ಅರ್ಥ ಆಗಿರುತ್ತೆ. ಈಗ ನೋಡ್ರಿ, ಇದರಲ್ಲೇ ನಾವು ಇಡ್ಲಿಯನ್ನು ಮಾಡ್ಕೋಬಹುದು. ಮಲ್ಲಿಗೆ ಮಲ್ಲಿಗೆ ಥರ ಇರುವಂಥ ಇಡ್ಲಿಯನ್ನು ಸ್ಮೂತಾಗಿ ಮೆತ್ತ ಮೆತ್ತಗೆ ಇರುವಂಥ ಇಡ್ಲಿ ಕೂಡ ನಮಗೆ ರೆಡಿ ಆಗುತ್ತೆ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ನಾನು ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪನೇ ಬ್ಯಾಟರ್ ಹಾಕೊಳ್ಳಿ, ಇದು ಕೂಡ ಉಬ್ಬಿ ದಪ್ಪ ದಪ್ಪ ಆಗುತ್ತೆ ಬಂಧುಗಳೇ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಬ್ಯಾಟ್ರನ್ನು ಹಾಕೊಳ್ಳಿ. ಈಗ ಆಲ್ರೆಡಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಕುದಿಯುವಂಥ ನೀರಿನಲ್ಲಿ ಸ್ಟ್ಯಾಂಡನ್ನು ಇಟ್ಟು ಮುಚ್ಚಳವನ್ನು ಮುಚ್ಚಿ ಒಂದು 10ರಿಂದ 15 ನಿಮಿಷ ನಮಗೆ ಟೈಮ್ ತಗೊಳುತ್ತೆ ಬಂಧುಗಳೇ. ಒಂದು 10 ನಿಮಿಷ ಹೈ ಫ್ಲೇಮ್ನಲ್ಲಿ, 5 ನಿಮಿಷ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೋಬೇಕು. ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗಿದೆ. ನಾವು ಹಾಕಿದ ಬ್ಯಾಟ್ರಿ ಎಷ್ಟಿತ್ತು ಅದರ 3 ಪಟ್ಟಾಗಿ ನಮ್ಮ ಇಡ್ಲಿ ಉಬ್ಬಿದೆ ನೋಡಿ. ಈಗ ಪಾತ್ರೆಯಿಂದ ಹೊರಗೆ ತೆಗೆದು ಒಂದು 5 ನಿಮಿಷ ವೇಟ್ ಮಾಡಿ ನಾವು ತೆಗೆದ್ಬಿಟ್ರೆ ಆಯಿತು ಬಂಧುಗಳೇ. ಎಲ್ಲನೂ ಸರ್ವ್ ಮಾಡ್ತಾ ಇದ್ದೀವಿ ನೋಡಿ. ಗರಿ ಗರಿ ಆಗಿರುವಂಥ ಮಸಾಲ ದೋಸೆ, ಉತ್ತಪ್ಪ, ಪಡ್ಡು. ನೋಡ್ರಿ, ನಾವು ತಗೊಂಡಿರುವಂಥ ಒಂದೇ ಗ್ಲಾಸ್ ಹಿಟ್ಟು, ಒಂದೇ ಗ್ಲಾಸ್ ಅಕ್ಕಿ ಬಂಧುಗಳೇ, ಹಿಟ್ಟಲ್ಲ, ಒಂದೇ ಗ್ಲಾಸ್ ಅಕ್ಕಿ ಅಂದರೆ ಸುಮಾರಾಗಿ ಒಂದು 250 ಗ್ರಾಮ್ ಅಕ್ಕಿ ತಗೊಂಡಿರೋದು ಬಂಧುಗಳೇ ನಾನು. ಅದರಲ್ಲಿ 12 ಇಡ್ಲಿ, 12 ಪಡ್ಡು, 2 ಮಸಾಲ ದೋಸೆ, 2 ಉತ್ತಪ್ಪ, 1 ಪ್ಲೇನ್ ದೋಸೆ ಬಂಧುಗಳೇ. ಅದು ಪ್ಲೇನ್ ದೋಸೆ, ದೊಡ್ಡ ಪ್ಲೇನ್ ದೋಸೆ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಗ್ಲಾಸಿನಲ್ಲಿ ಇಷ್ಟೆಲ್ಲ ಆಗುತ್ತೆ ಬಂಧುಗಳೇ. ನೋಡಿದ್ರಲ್ವಾ, ಇಷ್ಟೆಲ್ಲ ಆಗಿದೆ ಅಂದರೆ ನಮ್ಮ ಹಿಟ್ಟು ಎಷ್ಟು ಹುದುಗು ಬಂದಿಗೆ, ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಇಡ್ಲಿ ನೋಡ್ರಿ ಯಾವ ಥರ ಇದೆ, ಹಳ್ಳಿ ಹಳ್ಳಿ ಥರ ಇರುತ್ತೆ ಬಂಧುಗಳೇ. ನಾನು ಇಲ್ಲಿ ಕೈ ಹಿಡ್ಕೊಂಡು ಅಲ್ಲಾಡಿಸ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಾವ್, ಸೂಪರ್ ಆಗಿರುತ್ತೆ ಬಂಧುಗಳೇ. ನೋಡ್ರಿ ಎಷ್ಟು ಹಗುರವಾಗಿರುತ್ತೆ ಅಂದರೆ ಅಷ್ಟು ಹಗುರವಾಗಿರುತ್ತೆ. ಇದ್ರ ಜೊತೆಗೆ ಸಾಂಬಾರ ಮತ್ತು ಕೆಂಪು ಚಟ್ನಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಬಂಧುಗಳೇ. ನೋಡಿದ್ರಲ್ವಾ ಯಾವ ರೀತಿ ಮಾಡ್ಬೇಕಂತ, ಒಂದಕ್ಕಿಂತ ಒಂದು ಟೇಸ್ಟ್ ಎಕ್ಸಲೆಂಟ್ ಆಗಿದೆ. ಟ್ರೈ ಮಾಡಿ. ನಿಮ್ಗೆ ಇದರಲ್ಲಿ ಯಾವ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. Thanks for watching. Bye.